Hi friends, good morning all. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಇವತ್ತು ಮಂಡೇ ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಕಾಫಿ ಮಾಡೋಣ ಅಂತ ಹಾಲು ಇಡ್ತಾಯಿದ್ದೀನಿ ಬಿಸಿಗೆ. ಕಾಫಿ ಮಾಡಿಕೊಂಡು ಕುಡಿದು ಹಾಗೆ ಟಿಫನ್ಗೂ ಕೂಡ ರೆಡಿ ಮಾಡ್ಕೋಬೇಕು. ಇವತ್ತು ಏನಪ್ಪ ಅಂತ ಅಂದರೆ, ಇವತ್ತು ಸ್ವಲ್ಪ ಎಲ್ಲ ನಿಧಾನನೇ ಆಯಿತು ಕೆಲಸ. ಯಾಕೆ ಅಂದರೆ ಆಲ್ಮೋಸ್ಟು ನಿನ್ನೆ ಎಲ್ಲ ಸ್ವಲ್ಪ ಸಂಡೇ ಇತ್ತಲ್ವ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡೆ. ಅಂದರೆ ಅಡುಗೆ ಮನೆ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಬೇಕು ಅಂತ ಹೇಳ್ತಾ ಇದ್ನಲ್ಲ, ಫುಲ್ಲು ಕ್ಲೀನಿಂಗ್ ಮಾಡ್ಕೊಂಡಿದ್ದೀನಿ.
ಏನು ಮಾಡಲಿ ಟಿಫನ್? ಪೊಂಗಲ್ ಮಾಡಲಾ?
ಹಾಂ.
ಪೊಂಗಲ್ಲು,
ಏನು ಪೊಂಗಲ್?
ಖಾರ ಪೊಂಗಲ್ಲು.
ಏನೋ ಮಾಡು.
ಖಾರ ಪೊಂಗಲ್ ಮಾಡಿ ಚಟ್ನಿ ಮಾಡ್ಲಾ ಇಲ್ಲ ಮೊಸರು ಬಜ್ಜಿ ಮಾಡಬೇಕಾ?
ಏನೋ ಒಂದು ಮಾಡು.
ಮೊಸರು ತರಬೇಕು.
ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿದ್ದು, ಫುಲ್ಲು ಸಿಕ್ಕಾಪಟ್ಟೆ ಮೈಕೈ ಎಲ್ಲ ನೋವು ಹತ್ಕೊಬಿಟ್ಟಿತ್ತು. ಹಾಗೆ ಮಗಳಿಗೆ ಬೇರೆ ಹುಷಾರಿಲ್ಲ, ಆಪ್ರೇಷನ್ ಆಗಿತ್ತು ಅಂತೆಲ್ಲ ಹೇಳಿದ್ನಲ್ವ ಲಾಸ್ಟ್ ವ್ಲಾಗ್ನಲ್ಲಿ ನಿಮಗೆ. ಅವಳು ಇದ್ದಿದ್ದರೆ ನನಗೆ ಸ್ವಲ್ಪ ಈಸಿಯಾಗಿರ್ತಿತ್ತು, ಪ್ರತಿಯೊಂದನ್ನು ತೊಗೊಂಬಂದು ಕೊಡೋಳು, ಮತ್ತು ಎಲ್ಲ ತೊಗೊಂಡೋಗಿ ಜೋಡಿಸೋದು ಮಾಡೋದು ಒರೆಸೋದು ಆ ಥರ ಎಲ್ಲ ಮಾಡ್ಕೊಳ್ಳೋಳು. ಈ ನನ್ನ ಮಗನ ಹತ್ರ ಅಂತೂ ಎಣಗಾಡಬೇಕು, ಪಾತ್ರೆ ಎಲ್ಲ ಇಳಿಸ್ಕೊಟ್ಟಿದ್ದೆ ಅವನಷ್ಟೇ. ಅದಾದಮೇಲೆ ಮತ್ತೆ ಸ್ವಲ್ಪ ಲಾಸ್ಟ್ನಲ್ಲಿ ಬೈದಿದ್ದಕ್ಕೆ ಒಂಚೂರು ತಟ್ಟೆ ಸ್ಟ್ಯಾಂಡ್ ಮೇಲೆ ಎಲ್ಲ ಲೋಟ ಇವನ್ನೆಲ್ಲ ಜೋಡಿಸ್ಕೊಟ್ಟ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕೈಯೆಲ್ಲ ಬಿದ್ದೋಗ್ಬಿಟ್ಟಿದೆ ನನಗಂತೂ. ನೀವು ಲಾಸ್ಟ್ ವ್ಲಾಗ್ನಲ್ಲಿ ನೋಡಿದ್ರಿ ಅಲ್ವಾ, ಅಡುಗೆ ಮನೆಯೆಲ್ಲ ಎಷ್ಟು ಗಲೀಜು ಗಲೀಜಾಗಿತ್ತು ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಒಂದು ತಿಂಗಳು, ಒಂದೂವರೆ ತಿಂಗಳ ಹತ್ತತ್ರನೇ ಆಗಿತ್ತು ಮನೆ ಅಂತ ನಾವು ಸೇರಿ. ಸಾಕು ಸಾಕು ಅನಿಸ್ಬಿಟ್ಟಿತ್ತು. ಹಾಸ್ಪಿಟಲಿಂದ ಆಪ್ರೇಷನ್ ಮುಗಿಸ್ಕೊಂಡು ಬಂದು ಮತ್ತು ಅಮ್ಮ ಮನೇಲಿ ಸೇರಿಕೊಂಡು ಇವಾಗ ಒಂಚೂರು ಅಡುಗೆ ಮನೆ ನೋಡೋದಕ್ಕೆ ಒಂಥರ ಚೆಂದ ಅನಿಸುತ್ತೆ ನನಗಂತೂ. ಹಾಲು ಕಾಯಿಸ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದೆ, ಎಲ್ಲ ಮೇಲೆ ನೋಡಿಕೊಂಡು ಎಲ್ಲ ಕ್ಲೀನಾಗಿ ಜೋಡಿಸಿದ್ದೀನ, ಹೆಂಗೆ ಕಾಣಿಸ್ತಾ ಇದೆ ಏನು ಅಂತ ಅಂದ್ಬಿಟ್ಟು ಒಂಥರ ಖುಷಿನೂ ಅನ್ನಿಸ್ತಾಯಿತ್ತು. ಎಲ್ಲ ಆಲ್ಮೋಸ್ಟು ಫುಲ್ಲು ಅಡುಗೆ ಮನೆ ಫುಲ್ಲು ಡೀಪ್ ಕ್ಲೀನಿಂಗ್ ಆಯಿತು. ಯಾಕೆಂದರೆ ಯಾವಾಗಲೂ ನಾನು ಬಂದು ಹಬ್ಬದ ಟೈಮಲ್ಲಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಲಾಸ್ಟಿಗೆ ಬಂದು ಅಡುಗೆ ಮನೆನ ಕ್ಲೀನ್ ಮಾಡ್ಕೋತಿದ್ದೆ. ಬಟ್ ಈ ಸರಿ ಹೆಂಗಾಗಿತ್ತು ಅಂತ ಅಂದರೆ, ನನಗೆ ಅಡುಗೆ ಮನೆ ಫಸ್ಟು ಕ್ಲೀನ್ ಆಗಬೇಕಾಗಿತ್ತು. ಯಾಕೆಂದರೆ ಅಡುಗೆ ಗಿಡಿಗೆ ಮಾಡುವಾಗ ಏನಾದರೂ ಉದುರುತ್ತೆ ಮಾಡುತ್ತೆ, ಜಾಡು ಕಟ್ಬಿಟ್ಟಿತ್ತು ತುಂಬಾ ಸಿಕ್ಕಾಪಟ್ಟೆ. ಹಾಗಾಗಿ ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ ನಿಧಾನಕ್ಕೆ ಹಾಲು ರೂಮು ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಫಸ್ಟು ಅಡುಗೆ ಮನೆ, ಯಾಕೆಂದರೆ ಅದಕ್ಕೆಲ್ಲ ಒಂದು ದಿವಸ ಬೇಕೇ ಬೇಕು ಅಂತ ಅಂದ್ಬಿಟ್ಟು ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ನಮ್ಮ ಮನೆಯವ್ರ ಹತ್ರ ಮಾತಾಡ್ಕೊಂಡು ಹಂಗೆ ಹೇಳ್ತಾಯಿದ್ದೆ, ಏನಮ್ಮ ಹಂಗೆ ನೋಡ್ತಾನೆ ಇದೆಯಾ ಅಂತ ಅಂದ್ಬಿಟ್ಟು. ಸ್ವಲ್ಪ ಖುಷಿಯಾಗೈತೆ ಆರಾಮಾಗಿ ಅಂತ ಅಂದ್ಬಿಟ್ಟು ಇವಾಗ ಅಡುಗೆ ಮನೆ ನೋಡೋದಕ್ಕೆ ಚೆಂದ ಅನಿಸುತ್ತೆ ಅಂತ.
ಅದಾದಮೇಲೆ ಬಂದು ಫಸ್ಟು ಕಾಫಿ ಮಾಡ್ಕೊಂಡು ಕುಡಿದ್ಬಿಡೋಣ ಅಂತ ಅಂದ್ಬಿಟ್ಟು ಕಾಫಿಗೆ ಇಟ್ಟಿದ್ದೆ. ಕಾಫಿನೂ ಮಾಡ್ಕೊತಾ ಇದ್ದೀನಿ. ಸರಿ, ಹಾಗೆ ಟಿಫನ್ ಬಂದು ಪೊಂಗಲ್ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಈ ನಿನ್ನೆ ಎಲ್ಲ ಒಂದೇ ಸಮ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಕ್ಕೋ ಏನೋ ಒಂಥರ ಡಸ್ಟ್ ಅಲರ್ಜಿ ಥರ ಆಗಿಬಿಟ್ಟಿದೆ. ಅಕ್ಷಿ ಅಕ್ಷಿ ಅಂತ ಅಂದ್ಬಿಟ್ಟು ಸ್ವಲ್ಪ ಇದಾಗ್ತಾನೆ ಇತ್ತು. ಸರಿ, ಇವತ್ತು ಬೆಳಿಗ್ಗೆನೇ ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು, ಆಲ್ಮೋಸ್ಟ್ ಈ ನಡುವೆ ಕಾಫಿ ಕಡಿಮೆ ಮಾಡಿಬಿಟ್ಟಿದ್ದೆ, ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಥಂಡಿಗಂತೂ, ಅದರಲ್ಲಂತೂ ಈ ಥಂಡಿ ಇವಾಗಿರೋ ವೆದರ್ಗಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇರುತ್ತೆ. ಮತ್ತು ಬೆಳಿಗ್ಗೆ ಅಂತೂ ಎದ್ದೊಳೋದಕ್ಕೆ ಕೊಡೋದಿಲ್ಲ. ಆಲ್ಮೋಸ್ಟ್ ರಾತ್ರಿ ಎಲ್ಲ ಸ್ವಲ್ಪ ನಿದ್ದೆ ಬರೋದಿಲ್ಲ. ಬೆಳಿಗ್ಗೆ ಆದರೆ ಇನ್ನೂ ಸ್ವಲ್ಪ ಬೆಡ್ಶೀಟ್ ಹೊದ್ಕೊಂಡು ಚೆನ್ನಾಗಿ ನಿದ್ದೆ ಮಾಡೋಣಪ್ಪ ಅನಿಸುತ್ತೆ. ಆದರೂ ಕೂಡ ಎದ್ದೊಳ್ಳೇಬೇಕು, ಮಕ್ಕಳಿಗೆಲ್ಲ ಮಾಡಬೇಕು, ಮತ್ತು ನಾವು ಕೂಡ ಕೆಲ್ಸಕ್ಕೆ ಹೋಗಬೇಕು ರೆಡಿಯಾಗಿ. ಹಾಗಾಗಿ ಏನೂ ಮಾಡೋದಕ್ಕಾಗೋದಿಲ್ಲ, ಎದ್ದೊಳ್ಳೇಬೇಕು. ಕಾಫಿನ ಕೂಡ ಇವಾಗ ಮಾಡಿಕೊಂಡು, ಮಗಳು ಇನ್ನೂ ಎದ್ದಿರಲಿಲ್ಲ, ಅವಳಿಗೊಂದು ಸ್ವಲ್ಪ ಎದ್ದೋಳು ಅಂತ ಹೇಳಿ ಎಬ್ಬರಿಸ್ತಾಯಿದ್ರು. ಅವ್ರ ಪಪ್ಪಂಗೆ ಹೇಳಿದ್ದೆ ಎಬ್ಬರಿಸು ಅಂತ ಅಂದ್ಬಿಟ್ಟು. ಅವಳಿಗೊಂಚೂರು ಎದ್ದರೆ ಕಾಫಿ ಕೊಟ್ಟು ಒಂದು ಸ್ವಲ್ಪ ಬ್ರೆಡ್ಡು ರಸ್ಕು ಏನಾದರೂ ಹಚ್ಕೊಂಡು ತಿಂದರೆ ಒಂದು ಸ್ವಲ್ಪ ಆರಾಮಾಗಿರ್ತಾಳೆ. ಆಮೇಲೆ ಸ್ವಲ್ಪ ಲೇಟಾಗಿ ಟಿಫನ್ ಗಿಫನ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಕಾಫಿನ ಮಾಡಿ ಮೂರು ಜನನೂ ಕುಡ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಝೂಝು ಅಂತೂ ತುಂಬ ತೀಟೆ ಆಗಿಬಿಟ್ಟಿದ್ದಾಳೆ. ಅವಳೇನೋ ಮಾಡ್ತಾಯಿದ್ಲು ಅಂತ ಅಂದ್ಕೊಂಡು ನಮ್ಮ ಮನೆಯವರು ಬೈತಾಯಿದ್ರು. ಎಲ್ಲಕ್ಕೆ ಕರೆದ್ರೂ ಬರಲ್ಲ, ಮಾಡಲ್ಲ, ಹೆದ್ರುಕೊಂತಾಳೆ. ನಮ್ಮ ಮನೆಯವ್ರನ್ನ ನೋಡಿದ್ರೆ ತುಂಬಾ ಹೆದ್ರುಕೊಂತಾಳೆ ಒಂಥರ. ಅದಾದಮೇಲೆ ಇನ್ನೇನು ಮಾಡೋದು ಬಿಡ್ರಿ, ಹೋಗಲಿ ಅತ್ಲಾಗೆ, ಅವಳು ನಿಮ್ಮ ಹತ್ರ ಜಾಸ್ತಿ ಬರಲ್ಲ, ನಮ್ಮ ಹತ್ರ ಇರ್ತಾಳೆ ಅಂತ ಅಂದ್ಕೊಂಡು ಮಾತಾಡಿಕೊಂಡು ಕಾಫಿನ ಕುಡಿಯೋಣ ಅಂತ ಅಂದ್ಬಿಟ್ಟು ಕಾಫಿ ಕುಡಿಯೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಕಾಫಿ ಕುಡಿಯೋಣ.
ಚಿನ್ನು ಬಾಮ್ಮ ಒಂಚೂರು ಚೂರು.
ಈಗ ಕಾಫಿನೂ ಕೂಡ ಕುಡಿದ್ಬಿಟ್ಟು ಬಂದು ಟಿಫನ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಕಡೆ ಕುಕ್ಕರಲ್ಲಿ ಅಕ್ಕಿ ತೊಳೆದು ಇಟ್ಟು ನೀರನ್ನ ಕೂಡ ಹಾಕಿ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಹೆಸ್ರುಬೇಳೆನ ಫ್ರೈ ಮಾಡ್ಕೋತಾ ಇದ್ದೀನಿ. ಹೆಸ್ರುಬೇಳೆ ಫ್ರೈ ಮಾಡಿ ಅದಕ್ಕೆ ಹಾಕ್ಕೋಬೇಕು. ಅಷ್ಟರಲ್ಲಿ ಬಂದು ಮಗ ಬಂದು ಇರಲಿಲ್ಲ, ಅಜ್ಜಿ ಮನೇಲಿದ್ದಾನೆ, ಅಂದರೆ ಅಮ್ಮ ಮನೇಲಿದ್ದಾನೆ. ಅವನು ಅಲ್ಲಿಂದನೇ ಸ್ಕೂಲಿಗೆ ಹೋಗ್ತೀನಿ ಅಂತ. ನಿನ್ನೆ ಎಲ್ಲರೂ ಬಂದಿದ್ವಿ, ಮತ್ತೆ ಹೋಗಿದ್ದು ಅಲ್ಲೇ ಸೇರ್ಕೊಂಡ ಅವನು, ಬರೋಕ್ಕೆ ಆಗಲಿಲ್ಲ, ಬರಲಿಲ್ಲ. ಬ್ಯಾಗೆಲ್ಲ ಅವ್ನಿಗೆ ಅಲ್ಲೇ ತೊಗೊಂಡೋಗಿ ಕೊಟ್ಬಿಟ್ಟು ಸುಮ್ಮನೆ ಅದೇ ಟಿಫನ್ ಎಲ್ಲ ಮಾಡಿಕೊಂಡು ನಾನು ಅಡುಗೆ ಮನೆ ಹೇಗೆ ಕ್ಲೀನ್ ಮಾಡಿದ್ದೀನಿ ಏನು ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಗೆ ಇದು ನಾನು ಪೊಂಗಲ್ ರೆಸಿಪಿ ಅಂತ ಏನೂ ತೋರಿಸ್ತಾ ಇಲ್ಲ, ನಾರ್ಮಲಾಗಿ ಎಲ್ಲರೂ ಮಾಡೋ ಥರನೇ ಸುಮ್ಮನೆ ಹಾಗೆ ಏನು ಮಾಡಬೇಕಲ್ವ, ಟಿಫನ್ನು ಮಾಡಿಕೊಂಡು ಹಾಗೆ ಇದೊಂದು ವಿಡಿಯೋಸ್ನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್.
ಪೊಂಗಲ್ಲು ಕೂಡ ತುಂಬ ಚೆನ್ನಾಗಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಆಲ್ಮೋಸ್ಟು ನೀವು, ಪೊಂಗಲ್ ಎಲ್ಲರೂ ಮಾಡೇ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ನನಗೆ ಇಷ್ಟ ಆಗುತ್ತೆ ಮಾಡಬೇಕು ಅಂತ, ಬಟ್ ಹುಡುಗರಂತೂ ತಿನ್ನೋದೇ ಇಲ್ಲ. ಖಾರ ಪೊಂಗಲ್ ಆದರೆ ಮೊಸರು ಬಜ್ಜಿ ಅಥವಾ ಚಟ್ನಿಗಾದರೆ ತಿಂತಾರೆ.
Hi friends, welcome back to my channel Nandu PK Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಬೆಳಿಗ್ಗೆ 8:30 ಆಗಿದೆ. ಆಲ್ಮೋಸ್ಟ್ ನಿನ್ನೆ ಎಲ್ಲ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಅದ್ರದ್ದೆಲ್ಲ ನಾನು ಕ್ಲಿಪ್ಪಿಂಗ್ಸ್ ಏನೂ ತೊಗೊಳ್ಳಿಲ್ಲ, ಯಾಕೆಂದರೆ ಒಬ್ಬಳೇ ಮಗಳಿಗೂ ಕೂಡ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಒಬ್ಬಳೇ ಮಾಡ್ಕೋಬೇಕಾಗಿತ್ತು. ಹಂಗಾಗಿ ಏನೂ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಒಟ್ಟಿನಲ್ಲಿ ಅಡುಗೆ ಮನೆ ಅಂತೂ ಫುಲ್ಲು ಕ್ಲೀನ್ ಆಯಿತು. ಫುಲ್ಲು ಕ್ಲೀನಾಗಿ ಎಲ್ಲ ಜೋಡಿಸ್ಕೊಂಡಿದ್ದು ಎಲ್ಲನೂ ಆಯಿತು. ಹಾಗಾಗಿ ತುಂಬಾ ಮೈಕೈಯೆಲ್ಲ ನೋವಾಗಿತ್ತಲ್ವ, ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿಬಿಟ್ವಿ. ಇವಾಗ 8:30, 8:25 ಆಗಿತ್ತು ನಾನು ಎದ್ದಾಗ. ಎದ್ದು ಕಾಫಿ ಮಾಡಿಕೊಂಡು ಕುಡಿದು ಇವಾಗ ಟಿಫನ್ಗೆ ಇಟ್ಟಿದ್ದೀನಿ. ಸಿಂಪಲಾಗಿ ಒಂದು ಪೊಂಗಲ್ ಮಾಡಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದನ್ನು ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ.
ಬುಜ್ಜಿ ಬುಜ್ಜಿ ಹೋಗೋಣ, ಕರ್ಕೊಂಡು ಹೋಗೋಣ. ಬಾ ಬುಜ್ಜಿ, ಬಾ.
ಹೋಗು, ಬುಕ್ ಕರ್ಕೊಂಡು ಹೋಗುತ್ತಂತ ಹೋಗು.
ಬೇರೆ ಇವಳಿಗೆ ಮೂಗ್ದಾರ ಹಾಕೋವರೆಗೂ ಹೇಳಿದ ಮತ್ತೆ ಕೇಳಲ್ಲ ಆಮೇಲೆ.
ಹಾಗೆ ನಮ್ಮ ಬುಜ್ಜಿ ನಮ್ಮ ಮನೆಯವ್ರ ಹತ್ರ ಹೋಗಲ್ಲ, ಅವರು ಬಿಡೋದಿಲ್ಲ. ನಾನು ಸರಿ ಅಂತ ಅಂದ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಬರ್ಬೇಕಾಗಿತ್ತು, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನಾನು ಇಲ್ಲಿ ಚಟ್ನಿನೂ ಕೂಡ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಜೀರಿಗೆ ಮೆಣಸನ್ನ ಸ್ವಲ್ಪ ಕುಟ್ಟಿ ಸ್ವಲ್ಪ ಪುಡಿ ಮಾಡ್ಕೊಂಡು ಅದನ್ನು ಎತ್ತಿಟ್ಕೊಂಡು ಮತ್ತು ಕಾಯಿ ತುರಿ ಬೇಕಾಗಿತ್ತು. ಕಾಯಿ ತುರಿನ ಕೂಡ ಪೊಂಗಲ್ಗೆ ಹಾಕ್ಬೇಕಲ್ವ, ಹಾಗಾಗಿ ಕಾಯಿ ತುರಿನೂ ಕೂಡ ನನಗೆ ಈ ಥರ ಇದರಲ್ಲಿ ಈಳಿಗೆ ಮನೆಯಲ್ಲಿ ಕಾಯಿ ತುರ್ಕೊಂಡ್ರೆ ನನಗೊಂಥರ ಚೆನ್ನಾಗಿರುತ್ತೆ. ಮಾಮೂಲಿ ಸ್ಟೀಲ್ ಇದರಲ್ಲೆಲ್ಲ ತುರ್ಕೊಳ್ಳೋದು ಅಷ್ಟು ಚೆನ್ನಾಗಿರಲ್ಲ. ಈಳಿಗೆ ಮನೆಯಲ್ಲಿ ತುರಿದಿರೋದು ಚೆನ್ನಾಗಿರುತ್ತೆ ಎಲ್ಲದಕ್ಕೂ, ಪಲ್ಯ ಆಗಲಿ ಏನೇ ಒಂದಕ್ಕಾಗಲಿ. ಬೇಗನೂ ಮಿಕ್ಸಿ ಹಾಳಾಗಲ್ಲ, ಬೇಗ ರುಬ್ಕೋಬೋದು ಚೆನ್ನಾಗಿ. ಮತ್ತು ಎಲ್ಲದಕ್ಕೂ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ನೋಡು, ಇದು ಕರೆಕ್ಟಾಗಿ ಐತೆ ಫ್ರೇಮ್. ಏ ಬಾರೆ, ಓಯ್ ಬುಜ್ಜಿ ಬಾ. ಆ ಕಡೆ ಕರ್ಬೇವು ಗಿಡದಲ್ಲಿ ಒಂದೆರಡು ಕರ್ಬೇವು ಚೆನ್ನಾಗಿದೆ ತಗೋ.
ಇಲ್ಲ ಕಣೋ.
ನಾನು ಆಗಲೇ ಹೇಳಿದ್ದೆ ನಿಮಗೆ, ಪೊಂಗಲ್ಲು ಎಲ್ಲರೂ ಮಾಡೋ ಥರನೇ ಮಾಡೋದು. ಹಾಗೆ ನಾನೇನು ಇಲ್ಲಿ ರೆಸಿಪಿ ತೋರಿಸ್ತಾ ಇಲ್ಲ, ನಾರ್ಮಲಾಗಿ ಹಾಗೆ ಒಂದು ವ್ಲಾಗ್ ಆಗುತ್ತೆ ಅಂತ. ಬಟ್ ಆದರೂ ಈಗ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು. ಹಾಗಾಗಿ ನಾನು ಸುಮ್ಮನೆ ಹಾಗೆ ಹೀಗೆಲ್ಲ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನಾನು ಮಾಮೂಲಿ ಹೆಸರುಬೇಳೆನ ಎಲ್ಲ ಹುರ್ಕೊಂಡು ಫ್ರೈ ಮಾಡಿಕೊಂಡು ಅಕ್ಕಿನ ತೊಳೆದಿಟ್ಕೊಂಡು ನೀರು ಹಾಕಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಕುಕ್ಕರಲ್ಲಿ ಒಂದೆರಡು ವಿಷಲ್ ಕೂಗಿಸ್ಕೊಂಡೆ. ಸ್ವಲ್ಪ ನೀರು ಜಾಸ್ತಿನೇ ಇಡಬೇಕು. ವಿಷಲ್ ಕೂಗಿಸ್ಕೊಂಡು ಅದಾದಮೇಲೆ ಅದು ವಿಷಲ್ ಆಗೋವರೆಗೂ ಸಪ್ರೇಟಾಗಿ ಎತ್ತಿಟ್ಟು ಜೀರಿಗೆ ಮೆಣಸು ಎಲ್ಲ ಚಚ್ಚಿ ಪುಡಿ ಮಾಡಿಕೊಂಡು ಕರ್ಬೇವನ್ನ ತಮ್ಮ ಮನೆಯವ್ರಿಗೆ ತೊಗೊಬರೋದಕ್ಕೆ ಹೇಳಿದೆ. ಬಟ್ ಅವರು ಕರ್ಬೇವು ಗಿಡ ಎಲ್ಲ ಸ್ವಲ್ಪ ಹುಳ ಹೊಡೆದಿದೆ ಬೇಡಮ್ಮ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಹಾಗಾಗಿ ಸರಿ ಅಂತ ಅಂದ್ಬಿಟ್ಟು ಅವರು ಅಲ್ಲೋದವರು ಒಂದು ಕೆಲಸ ಮಾಡ್ತಾಯಿದ್ದಾರೆ ಏನು ಅಂತ ಅದನ್ನು ಕೂಡ ತೋರಿಸ್ತೀನಿ. ನಾನು ಇಷ್ಟೆಲ್ಲ ಬೇಯಿಸ್ಕೊಂಡಿದ್ನಲ್ಲ, ಇವಾಗ ನೋಡಿ ಮಾಮೂಲಿ ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ಜೀರಿಗೆ ಮೆಣಸು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಕರ್ಬೇವು ಇರಲಿಲ್ಲ, ಹಾಗಾಗಿ ನಾನು ಕರ್ಬೇವನ್ನ ಏನೂ ಹಾಕ್ಕೊಂಡಿಲ್ಲ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ತೆಂಗಿನಕಾಯಿ ತುರಿನೂ ಕೂಡ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಕುಕ್ಕರ್ಗೆ ಹಾಕಿ, ಈ ಟೈಮಲ್ಲಿ ನೀವು ಸಾಲ್ಟ್ ಏನಾದರೂ ಕಡಿಮೆ ಆಗಿದ್ದರೆ ಮಾಡಿದರೆ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಂಬಿಡಿ.
ಆಯಿತು, ಪೊಂಗಲ್ ಆದಮೇಲೆ ಚಟ್ನಿನೂ ಕೂಡ ಎಲ್ಲ ಆಗಿದೆ. ಈಗ ನಮ್ಮ ಮನೆಯವ್ರು ಏನಪ್ಪ ಅಂದರೆ ಕೆಲಸ ಒಂದೆರಡು ಕಡ್ಡಿ ಕರ್ಬೇವು ಕಿತ್ಕೊ ಬನ್ರಿ ಅಂತಂದರೆ ಏನು ಕೆಲಸ ಮಾಡ್ತಾ ಇದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ ನೋಡಿ.
ಅಷ್ಟೇ, ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಯಿತು, ಪೊಂಗಲಂತೂ ರೆಡಿ ಆಯಿತು. ಚಟ್ನಿನೂ ಕೂಡ ರೆಡಿಯಾಗಿ ಹೋಗ್ಬಿಟ್ಟಿದೆ. ಬನ್ನಿ ಈಗ ನಮ್ಮ ಮನೆಯವ್ರು ಏನು ಮಾಡ್ತಾಯಿದ್ದಾರೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ತೋರಿಸ್ತೀನಿ ಏನು ಮಾಡ್ತಾಯಿದ್ದಾರೆ ಅಂತ. ಪಕ್ಕದಲ್ಲಿ ಖಾಲಿ ಜಾಗ ಇತ್ತು, ಎಲ್ಲ ಫುಲ್ಲು ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿತ್ತು. ಕರಿಬೇವು ಕಿತ್ಕೊಂಬ ಅಂತ ಹೇಳಿದ್ದಕ್ಕೆ ಅಲ್ಲೋಗಿ ಇಷ್ಟೊತ್ತಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೇ ಕ್ಲೀನ್ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ. ಕೈಗೆ ಮಚ್ಚು ಸಿಕ್ತು ಅವ್ರಿಗೆ. ಎಲ್ಲ ಇರೋ ಬರೋದೆಲ್ಲ ನೋಡಿರಿ, ಎಲ್ಲ ಫುಲ್ಲು ಬಳ್ಳಿ ಬಳ್ಳಿಗಳ ಥರ ಫುಲ್ಲು ಟ್ಯಾಂಕ್ ಮೇಲೆ ಮತ್ತು ಈ ಮನೆಯ ಮೇಲೆ ಈ ಪೈಪ್ಗಳೆಲ್ಲ ಕೊಟ್ಟಿದ್ವಲ್ಲ ಮೇಲೆ ನೀರಿನ ಟ್ಯಾಂಕಿಗೆ ಸಂಪಿಗೆ ಎಲ್ಲ ಫುಲ್ಲು ಅದ್ರ ತುಂಬಾ ಹಿಂಗೆ ಫುಲ್ ಎಲ್ಲ ತುಂಬ್ಕೊಂಬಿಟ್ಟಿತ್ತು. ಹಾಗಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಎಲ್ಲ ಫುಲ್ ತೆಗೆದು ಎಲ್ಲ ಒಂದು ಕಡೆ ಗುಡ್ಡೆ ಹಾಕ್ತಾಯಿದ್ದಾರೆ. ಬಟ್ ಬೆಳಿಗ್ಗೆ ಬೆಳಿಗ್ಗೆ ಮಾಡ್ತಾಯಿದ್ದಾರೆ ಅಂತ ಒಂದು ಕಡೆ ಕೋಪನೂ ಅನಿಸುತ್ತೆ. ಬಟ್ ಅವ್ರು ಇಲ್ಲ ಅಂತ ಅಂದರೆ ಆ ಕೆಲಸ ನಾವಂತೂ ಮಾಡಲ್ಲ. ಆಲ್ಮೋಸ್ಟ್ ಡ್ಯೂಟಿಗಳಿತ್ತು ಅಂತಂದರೆ ಹೋಗ್ಬಿಡ್ತಾರೆ ಅವರು. ಇವಾಗ ಬಂದು ಆಷಾಢ ಇರೋದ್ರಿಂದ ಡ್ಯೂಟಿನೇ ಇರಲಿಲ್ಲ. ಬಟ್ ಈಗ ಒಂದು 3 ಡೇಸ್ ಯಾವುದೋ ಡ್ಯೂಟಿ ಬಂದಿತ್ತು, ನೈಟೇ ಬಂದಿದ್ದಿತ್ತು. ಹಾಗಾಗಿ ಹೆಂಗಿದ್ರು ಹಾಗೆ ಕರ್ಬೇವಿನ ಗಿಡಕ್ಕೆ ಸ್ವಲ್ಪ ಎಲ್ಲ ಫುಲ್ ಚಿಕ್ಕದಾಗಿ ಫುಲ್ ಎಲ್ಲ ಕಟ್ ಮಾಡಿಬಿಟ್ಟು ಒಳ್ಳೆ ಮರ ಬೆಳ್ದಂಗೆ ಬೆಳೆದಿತ್ತು. ಲಾಸ್ಟ್ ಟೈಮೇ ಕತ್ತರಿಸಿ ಹಾಕ್ಬಿಟ್ಟಿದ್ರು ಎಲ್ಲ, ಹುಳು ಜಾಸ್ತಿ ಆಗಿಬಿಟ್ಟಿತ್ತು ಅಂತ. ಆದ್ರೂ ಇವಾಗ ಹೆಂಗೋ ಕರ್ಬೇವು ಚೆನ್ನಾಗಿ ಬರುತ್ತಲ್ಲಮ್ಮ, ಎಳೆದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಪಾತಿ ಮಾಡ್ತಾಯಿದ್ದಾರೆ. ಹಾಗೆ ಬಂದು ಇಲ್ಲಿ ಟಿಫನ್ನು ಕೂಡ ರೆಡಿ ಆಯಿತು ಎಲ್ಲ. ನಮ್ಮ ಝೂಝು ಅಂತೂ ಬಾಗಿಲು ತೆಗ್ದಿತ್ತು, ಅಷ್ಟು ಮಾತ್ರ ಅವಳಿಗೆ ದಾರ ಹಾಕಿಲ್ಲ ಅಂದರೆ ಫುಲ್ಲು ಫ್ರೀ ಅವಳು.
ರೀ ಬಾ, ಹಾಕ್ಲಾ ನಿಮಗೆ ಪ್ಲೇಟ್ಗೆ ಟಿಫನ್ನು?
ಹಾಗೆ ಇಲ್ಲಿ ನಂದೂ ಕೂಡ ಸ್ನಾನ ಎಲ್ಲ ಆಯಿತು. ಹಾಗೆ ಟಿಫನ್ ಬಾಕ್ಸಿಗೆ ಟಿಫನ್ ಎಲ್ಲ ಹಾಕೋತಾ ಇದ್ದೀನಿ. ಆಲ್ಮೋಸ್ಟ್ ಈ ನಡುವೆ ಎಲ್ಲ ರಾಗಿ ಗಂಜಿ ಕುಡಿದ್ಬಿಟ್ಟು ಹೋಗ್ತಾ ಇದ್ದೆ. ಮಧ್ಯಾಹ್ನ ಮಾತ್ರ ಲಂಚ್ ತೊಗೊಂಡು ಹೋಗ್ತಾಯಿದ್ದೆ. ಆದರೆ ಇವತ್ತು ಎದ್ದಿದ್ದೆಲ್ಲ ಲೇಟ್ ಅಲ್ವಾ, ಹಾಗಾಗಿ ಪೊಂಗಲೇ ಮಾಡಿಕೊಂಡು ಬಾಕ್ಸಿಗೂ ಅದೇ ತೊಗೊಂಡು ಹೋಗ್ತಾಯಿದ್ದೀನಿ, ಮತ್ತು ಟಿಫನ್ಗೂ ಕೂಡ ಅದನ್ನೇ ತೊಗೊಂಡು ಹೋಗ್ತಾಯಿದ್ದೀನಿ. ಇನ್ನು ಸ್ನಾನ ಎಲ್ಲ ಆಯಿತು, ಬಟ್ ಆದರೆ ಪೂಜೆ ಗೀಜೆ ಎಲ್ಲ ಏನೂ ಇಲ್ಲ. ದೇವ್ರ ಮನೆಯೂ ಕ್ಲೀನ್ ಮಾಡಿಕೊಂಡು ಪೂಜೆ ಸಾಮಾನೆಲ್ಲ ತೊಳೆದು ಮಾಡಬೇಕು. ನೋಡೋಣ, ಆದರೆ ಇವತ್ತು ಮಾಡ್ಕೋತೀನಿ, ಇಲ್ಲದೇ ಇದ್ದರೆ ಇಲ್ಲ. ಅದಾದಮೇಲೆ ನಾನು ಕೂಡ ಪಪ್ಪಾಯ ಎಲ್ಲ ಕಟ್ ಮಾಡಿಟ್ಟಿದ್ದೆ. ಟಿಫನ್ನು ನಾನು ಬಾಕ್ಸಿಗೆಲ್ಲ ಹಾಕ್ಕೊಂಡು ಹಾಗೆ ಅವ್ರಿಗೂ ಹಾಕಿ ಕೊಟ್ಬಿಟ್ರೆ ತಿಂತಾರೆ ಬಿಸಿ ಬಿಸಿ, ಇಲ್ಲ ಅಂತಂದರೆ ತಿನ್ನೋದೇ ಇಲ್ಲ, ಹಾಗೆ ಹೋಗ್ತಾರೆ. ಮತ್ತು ನೈಟ್ ಹೋಗಿ ಸಂಜೆ ಅದೇ ಎಲ್ಲ ಉಳ್ಕೊಂಡಂಗೆ ಆಗುತ್ತೆ. ಆಲ್ಮೋಸ್ಟ್ ನಾನು ಜಾಸ್ತಿನೂ ಕೂಡ ಮಾಡಿರಲಿಲ್ಲ, ಕರೆಕ್ಟಾಗೆ ಮಾಡಿದ್ದೆ. ನನ್ನ ಮಗ ಒಬ್ಬ ಇದ್ದಿದ್ದರೆ ಸರಿ ಹೋಗಿರ್ತಿತ್ತು, ಇನ್ನೊಂದು ಸ್ವಲ್ಪ ಉಳ್ಕೊಳ್ಳುತ್ತೆ ಅಷ್ಟೇ. ಹಾಗೆ ಇವತ್ತಿನ ವ್ಲಾಗು ಇದಾಗಿರುತ್ತೆ ಫ್ರೆಂಡ್ಸ್. ಹಾಂ, ಕಿಚನ್ ಕ್ಲೀನ್ ಮಾಡಿದ್ದಿತ್ತು, ಮತ್ತು ಬೆಳಗ್ಗೆ ಟಿಫನ್ ಎಲ್ಲ ಏನು ಮಾಡಿದ್ವಿ ಅಂತ ಅಂದ್ಬಿಟ್ಟು. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆನ್ ಮಾಡಿಕೊಂಡ್ರೆ ನಾನು ಯಾವುದೇ ನೋಟಿಫಿಕೇಷನ್, ಯಾವುದೇ ವಿಡಿಯೋಸ್ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸಾರಿ. ಹಾಗೆ ಈಗ ಟಿಫನ್ನು ಕೂಡ ನೋಡ್ತಾ ಇದ್ದೀರಾ. ಟಿಫನ್ ಹಾಕಿ ಸ್ವಲ್ಪ ಅವ್ರಿಗೆ ತುಪ್ಪ ಹಾಕಿ ಕೊಟ್ಬಿಟ್ಟೆ, ಬಿಸಿ ಬಿಸಿ ಚೆನ್ನಾಗಿರುತ್ತೆ. ಹಾಗೆ ಪಪ್ಪಾಯ ಒಂದೆರಡೆರಡು ಪೀಸು ಎಲ್ಲ ಹಾಕಿ ಅವ್ರಿಗೂ ಕೂಡ ಕೊಟ್ಟು ನಾನು ಬಾಕ್ಸಿಗೆ ಹಾಕ್ಕೊಂಡಿದ್ನಲ್ಲ ಹೊರಡಬೇಕು. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋನಲ್ಲಿ ಮತ್ತೆ ಸಿಗೋಣ. Take care, bye, see you the next video friends.